ಹಲೋ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಚಂದ ಇದ್ದೀನಿ, ನೀವು ಚಂದ ಇದ್ದೀರಾ ಅಂದ್ಕೊಳ್ತೀನಿ. ನಾನಿವತ್ತು ತಂಬಿಟ್ಟು ಮಾಡೋದು ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾನು ಕೊಬ್ಬರಿ ತೊಗೊಂಡಿದ್ದೀನಿ, ಕಡಲೆ ಬೀಜ ಹುರಿದಿಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಹುರ್ಗಡ್ಲೆ ತೊಗೊಂಡಿದ್ದೀನಿ. ನಾನು ಅಕ್ಕಿ ಹುರ್ಕೊಳ್ತಾ ಇದ್ದೀನಿ. ಅಕ್ಕಿ ಚೆಂದಾಗಿ ಹುರಿಬೇಕು ಕೆಂಪುಗೆ. ಅದು ಚೆಂದಾಗಿ ಹುರ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಫಸ್ಟ್ ಅಕ್ಕಿ ಹುರ್ಕೊಳ್ತೀನಿ ಚೆಂದಾಗಿ. ನಾನು ನಾನು ಅಕ್ಕಿ ಪುಡಿ ಮಾಡಿ ತಂದಿದ್ದೀನಿ. ಈಗ ಎಳ್ಳು ಹುರಿದಿಟ್ಕೊಂಡಿದ್ದೀನಿ. ನಾನಿದು ಕಡಲೆ ಬೀಜ, ಹುರ್ಗಡ್ಲೆ ಮತ್ತು ಒಣಕೊಬ್ಬರಿ, ಏಲಕ್ಕಿ ಹಾಕಿ ಈ ಥರ ಅರ್ಧಂಬರ್ಧ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಹಾಗಾಗಿ ಹಾಕಿದ್ರೆ ನಮ್ಮ ತಾತ ಎಲ್ಲ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ದೊಡ್ಡವ್ರು ತಿನ್ನೋಕ್ಕಾಗಲ್ಲ ಅದು ಕಡಲೆ ಬೀಜ ಕಡಲೆ ಪಪ್ಪೆಲ್ಲ ಹಾಗಾಗಿ ಹಾಕಿದ್ರೆ. ಮುಕ್ಕಾಲು ಭಾಗ ಪುಡಿ ಹಾಕಿದ್ರೆ ಯಾರು ಬೇಕಾದರೂ ತಿನ್ಬೋದು. ಈಗ ಬೆಲ್ಲ ಕಾಯಕ್ಕಿಟ್ಟಿದ್ದೀನಿ. ಇದು ಪಾಕ ಬರಬೇಕು ಅಂತೇನಿಲ್ಲ. ಬೆಲ್ಲ ಚೆಂದ ಕರಗು ಒಂದು ಕುದಿ ಬಂದರೆ ಸಾಕು. ಪಾಕ ತೆಗೆದ್ರೆ ಆಮೇಲೆ ತಂಬಿಟ್ಟು ಗಟ್ಟಿ ಆಗೋಗುತ್ತೆ ಪಾಕ ತೆಗೆದು ಮಾಡಿದ್ರೆ. ನೋಡಿ, ಈಗ ಬೆಲ್ಲ ಚೆಂದಾಗಿ ಇಲ್ಲಿ ಕರಗಿ ಕುದೀತಾ ಇದೆ. ಸಾಕು, ಇಷ್ಟಾದರೆ ಪಾಕ ಏನು ಬೇಕಾಗಿಲ್ಲ. ನಾವು ಪಾಕ ಮಾಡಿ ಹಾಕ್ತೀವಿ ಅಂದರೆ ಅದು ತುಂಬ ಗಟ್ಟಿಯಾಗೋಗುತ್ತೆ, ಅದು ಯಾರೂ ತಿನ್ನೋಕ್ಕಾಗಲ್ಲ, ಕಲ್ಲು ತೊಗೊಂಡು ಹೊಡೆದು ತಿನ್ನಬೇಕು. ಹಿಂಗಿದ್ರೆ ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಯಾರು ಬೇಕಾದರೂ ಹಾಗೆ ಮುರ್ಕೊಂಡು ತಿನ್ಬೋದು. ಈಗ ನಾನು ಇದಕ್ಕೆ ಅರ್ಧಂಬರ್ಧ ಪುಡಿ ಮಾಡಿ ಇಟ್ಕೊಂಡಿರೋ ಕಡಲೆ ಬೀಜ, ಒಣಕೊಬ್ಬರಿ ಮತ್ತು ಇದು ಎಳ್ಳು, ಏಲಕ್ಕಿ ಮತ್ತು ಕಡಲೆಪಪ್ಪು ಹಾಕಿ ಎಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಾನು ಉಂಡೆ ಕಟ್ಕೊಳ್ತೀನಿ. ಬೆಲ್ಲದಲ್ಲಿ ಕಲ್ಲಿರುತ್ತೆ, ಸೋಸ್ಕೊಂಡು ಸೋಸ್ಕೊಂಡು ಹಾಕ್ಕೊಳ್ಳೋಣ. ಎಲ್ಲದಕ್ಕೂ ಹಾಕೋದು ಬೇಡ, ಸ್ವಲ್ಪ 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 ಹಾಕ್ಕೊಂಡು ಉಂಡೆ ಕಟ್ಕೊಳ್ಳೋಣ. ಬಿಸಿ ಇರುತ್ತೆ, ಅದಕ್ಕೆ ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇಷ್ಟಿರಲಿ. ಅಕ್ಕಿ ಹಿಟ್ಟಲ್ವ, ಅದು ತುಂಬ ಬಿಗಿದ್ಬಿಡುತ್ತೆ ಆರಿದ್ರೆ.
ನೀವು ಸ್ವಲ್ಪ ಸ್ವಲ್ಪ ಪಾಕ ಹಾಕ್ಕೊಂಡು ಹಾಕ್ಕೊಂಡು ಉಂಡೆ ಕಟ್ಕೊಳ್ಳಿ. ಎಲ್ಲ ಒಂದೇ ಸಲ ಹಾಕ್ಕೊಂಡು ಪಾಕ ನಾವು ಉಂಡೆ ಕಟ್ಟೋಕ್ಕಾಗಲ್ಲ. ಈಗ ಉಳ್ದಿರೋ ಹಿಟ್ಟಿಗೂ ಬೆಲ್ಲದ ನೀರು ಹಾಕ್ಕೊಳ್ತಾ ಇದ್ದೀನಿ, ಸೋಸ್ಕೊಳ್ತಾ ಇದ್ದೀನಿ ನಾನು. ನಿಮಗೆ ಅಂಟುತ್ತೆ ಸ್ವಲ್ಪ ಕೈಗೆ ಅಂದರೆ ಸ್ವಲ್ಪ ತುಪ್ಪನೋ ಇಲ್ಲ ನೀರು ಹಚ್ಕೊಂಡು ಉಂಡೆ ಕಟ್ಕೊಳ್ಳಿ.
ನೋಡಿ, ಈಗ ತಂಬಿಟ್ಟು ರೆಡಿಯಾಗಿದೆ. ಶಿವರಾತ್ರಿ ಹಬ್ಬ ಅಂತಲೇ ಅಲ್ಲ, ಮಕ್ಳಿಗೆ ರಜಾ ಇದ್ದಾಗ ಇಲ್ಲ ಮಕ್ಳಿಗೆ ಏನಾದ್ರು ತಿನ್ನಬೇಕು ಅನಿಸ್ದಾಗ ನೀವು ಮನೆಯಲ್ಲೇ ತಂಬಿಟ್ಟು, ಚಕ್ಲಿ ಇಂಥವೆಲ್ಲ ಮಾಡಿಕೊಡ್ಬೋದು. ತುಂಬ ಚೆಂದಾಗಿ ಬಂದಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇದನ್ನು ಮಕ್ಕಳಿಂದ ವಯಸ್ಸಾದವರು ತಿನ್ಬೋದು, ಅಷ್ಟು ಸಾಫ್ಟಾಗಿದೆ, ಅಷ್ಟು ಚೆಂದಾಗಿ ಬಂದಿದೆ. ಬೆಲ್ಲ ಸ್ವೀಟು ಅಷ್ಟೇ ಕರೆಕ್ಟಾಗಿ ಚೆಂದ ಇದೆ. ನಾನು ಅರ್ಧ ಕೆ ಜಿ ಅಕ್ಕಿಗೆ ಅರ್ಧ ಕೆ ಜಿ ಬೆಲ್ಲ ತೊಗೊಂಡಿದ್ದೆ. ತಂಬಿಟ್ಟು ಈಗ ರೆಡಿಯಾಗಿದೆ. ದಯವಿಟ್ಟು ನನ್ನ ವಿಡಿಯೋ ನೋಡಿದವರೆಲ್ಲ ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕ್ನ ಒತ್ತಿ. ನಾಳೆ ಶಿವರಾತ್ರಿ ಹಬ್ಬ, ಆ ಶಿವಪ್ಪ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರೂ ಸುಖ ಶಾಂತಿಯಿಂದ ಒಂದಾಗಿ ಬದುಕಲಿ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ತೆ.